ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಹೋಟೆಲ್ ಸ್ಟೈಲ್ನಾಗ ಎಗ್ ರೈಸ್ನ ಮನ್ಯಾಗ ಹೆಂಗೆ ಮಾಡ್ಕೋದು ಅಂಥೇಳಿ ಎಗ್ ರೈಸ್ನ ಮಾಡಿ ತೋರ್ಸಾಕತ್ತೇನೆ ರೀ. ಬಹಳ ರುಚಿಯಾಗಿ, ಟೇಸ್ಟಿಯಾಗಿ, ಸಿಂಪಲ್ಲಾಗಿ ಕೇವಲ ಐದು ನಿಮಿಷದಲ್ಲಿ ನಾವು ಈ ಎಗ್ ರೈಸನ್ನು ಮಾಡ್ಕೋಬೋದು ರೀ. ಬಹಳ ಟೇಸ್ಟಿಯಾಗಿರುತ್ತೆ ರೀ. ನೀವು ಈ ಮೆಥಡ್ನಾಗ ಒಂದ್ಸಲ ಎಗ್ ರೈಸ್ ಮಾಡಿದ್ರಿ ಅಂದ್ರೆ ಪದೇ ಪದೇ ಇದೇ ರೀತಿ ಮಾಡ್ಕೊಂಡ ತಿಂತೀರಿ, ಅಷ್ಟು ರುಚಿಯಾಗಿ ಎಗ್ ರೈಸ್ ಬರ್ತೈತ್ರಿ. ಬರೀ ಹೆಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ಒಂದು ಎಗ್ ರೈಸ್ನ ಹೆಂಗೆ ಮಾಡೋದು ಸಿಂಪಲ್ಲಾಗಿ ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನಿಲ್ಲೇ ಈ ಎಗ್ ರೈಸ್ ಮಾಡೋಕೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿನ ತಗೊಳಕತ್ತೇನೆ ರೀ. ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಚಕ್ಕೆ ತಗೊಳಕತ್ತೇನೆ ರೀ. ಇದಿಷ್ಟನ್ನು ನೀರನ್ನು ಹಾಕಬೇಡ್ರಿ, ಸಣ್ಣಗೆ ರುಬ್ಕೊಂಡ ಬರ್ರಿ. ನೋಡ್ರಿ, ಈ ರೀತಿ ಪೇಸ್ಟು ಆಗಬೇಕದು, ನೀರು ಹಾಕಿ ರುಬ್ಬಾಕ ಹೋಗಬೇಡ್ರಿ. ಇವಾಗ ಈ ರುಬ್ಬಿರೋ ಪೇಸ್ಟ್ನ ಸೈಡ್ಗೆ ಇಡ್ರಿ. ಆಮೇಲೆ ಒಂದು ಪ್ಯಾನ್ನ ಬಿಸಿ ಮಾಡೋಕೆ ಇಡ್ರಿ. ಸ್ವಲ್ಪ ಪ್ಯಾನ್ ಬಿಸಿಯಾಗಿಂದ ಅಡುಗೆ ಎಣ್ಣೆನ ಸೇರಿಸ್ಕೊಳಕತ್ತೇನೆ ರೀ. ನಿಮ್ಗೆ ರೈಸ್ ಎಷ್ಟು ಬೇಕೋ, ನೀವು ಎಷ್ಟು ರೈಸ್ ಮಾಡ್ತಿರಲ್ಲ ಅದ್ರ ಮೇಲೆ ಅಡುಗೆ ಎಣ್ಣೆನ ನೋಡಿಕೊಂಡು ಹಾಕೋರಿ. ಇವಾಗ ಸ್ವಲ್ಪ ಎಣ್ಣೆ ಕಾದಿಂದ ಒಂದು ಏಲಕ್ಕಿ ಮತ್ತು ಒಂದು ಲವಂಗ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕಿ ಫ್ರೈ ಮಾಡಿರಿ. ಈಗ ಮೀಡಿಯಮ್ ಸೈಜ್ದು ಎರಡು ಉಳ್ಳಾಗಡ್ಡಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಇವಾಗ ಉಳ್ಳಾಗಡ್ಡಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋರಿ. ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕ್ರಿ. ಅದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋರಿ. ನೋಡ್ರಿ, ಈ ರೀತಿ ಆಗಬೇಕು. ಈ ರೀತಿ ಫ್ರೈ ಆಗಿಂದ ಆಗಲೇ ನಾವು ಮಾಡಿಟ್ಟಿರುವಂಥ ಪೇಸ್ಟ್ನ ಇವಾಗ ಇದಕ್ಕೆ ಸೇರಿಸಿ ನೀಟಾಗಿ ಇನ್ನೊಂದು ಸಲ ಫ್ರೈ ಮಾಡ್ಕೋರಿ. ನೋಡ್ರಿ, ಈ ರೀತಿ ಫ್ರೈ ಆಗಬೇಕು. ಉಳ್ಳಾಗಡ್ಡಿ ಎಷ್ಟು ನೀಟಾಗಿ ಫ್ರೈ ಆಗ್ತಾವಲ್ಲ, ರೈಸ್ನು ಅಷ್ಟು ಟೇಸ್ಟಿಯಾಗಿ ಬರ್ತೈತ್ರಿ. ಇವಾಗ ಅದಕ್ಕೆ ಒಂದು ಮೀಡಿಯಮ್ ಸೈಜ್ದು ಟೊಮ್ಯಾಟೊನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಈಗ ಟೊಮ್ಯಾಟೊವನ್ನು ಸೇರಿಸಿ ನೀಟಾಗಿ ಇನ್ನೊಂದು ಸ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋರಿ. ನೋಡ್ರಿ, ಈಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ನೀಟಾಗಿ ಫ್ರೈ ಆಗಿದ್ದಾವು. ಈಗ ಇದಕ್ಕೆ ನಾವು ಮಸಾಲೆನ ಸೇರಿಸ್ಕೋಬೇಕ್ರಿ. ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ, ಒಂದು ಅರ್ಧ ಟೀ ಸ್ಪೂನಷ್ಟು ಹಳದಿ ಪೌಡ್ರು, ಇವನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಎಣ್ಣೆ ಒಳಗೆ ಇದೆಲ್ಲ ಫ್ರೈ ಆಗಬೇಕು. ನೋಡ್ರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಇದಕ್ಕೆ ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳಕತ್ತೇನೆ ರೀ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮೊದಲು ಸ್ವಲ್ಪ ನೆನೆ ಹಾಕ್ರಿ. ನೆನೆ ಹಾಕಿಂದ ಅದ್ರ ರಸನ ಈ ರೀತಿ ಸಪ್ರೇಟ್ ಆಗ್ತೈತಿ. ಇವಾಗ ಇದನ್ನ ಈ ಮಿಶ್ರಣದೊಳಗೆ ಸೇರಿಸ್ಕೋಬೇಕ್ರಿ. ನಿಮ್ಗೆ ಇದು ಬೇಡ ಅಂದ್ರೆ ನಿಂಬೆಹಣ್ಣು ಯೂಸ್ ಮಾಡ್ಕೋಬೋದು. ನೋಡ್ರಿ, ನಾನಿಲ್ಲೇ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳಕತ್ತೇನಿ.
ಈ ರೀತಿ ಹುಣಸೆ ಹಣ್ಣಿನ ರಸನ ಸೇರಿಸೋದ್ರಿಂದ ರೈಸ್ ಐಟಮ್ ಆಗಲಿ ಇಲ್ಲ ಸಾಂಬಾರಾಗಲಿ ಭಾಳ ಟೇಸ್ಟಿಯಾಗಿ ಹುಳಿ ಹುಳಿಯಾಗಿ ಬರ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಇವಾಗ ಇದನ್ನ ನೀಟಾಗಿ ಇನ್ನೊಂದು ಸಲ ಫ್ರೈ ಮಾಡಿಕೊಂಡು ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಒಂದೊಂದು ಮೊಟ್ಟೆನ ಸೇರಿಸ್ಕೊಳಕತ್ತೇನೆ ರೀ. ನಾನಿಲ್ಲೇ ಒಂದು ಪ್ಲೇಟ್ ರೈಸ್ನ ಮಾಡ್ಕೋದ್ರಿಂದ ಮೂರು ಮೊಟ್ಟೆನ ಸೇರಿಸ್ಕೊಂಡೇನಿ. ನೀವು ಜಾಸ್ತಿ ಮಾಡ್ಕೋದಾದ್ರೆ ಇನ್ನೂ ಜಾಸ್ತಿ ಎಗ್ನ ಯೂಸ್ ಮಾಡಿರಿ. ಅಂದ್ರೆ ಈ ಎಗ್ ರೈಸು ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಎಗ್ ರೈಸ್ ಆಗಿರೋದ್ರಿಂದ ಎಗ್ನ ಜಾಸ್ತಿ ಯೂಸ್ ಮಾಡ್ಕೊಂಡ್ರೆ ಟೇಸ್ಟಿಯಾಗಿ ಬರ್ತೈತಂತ್ರಿ. ಇವಾಗ ನೋಡ್ರಿ, ನಾನು ಈ ರೀತಿ ನಿಧಾನವಾಗಿ ಮೊಟ್ಟೆನ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಒಮ್ಮೆ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಎಗ್ ರೈಸ್ ಜೊತೆಗೆ ಮೊಟ್ಟೆ ಈ ರೀತಿ ದಪ್ಪ ದಪ್ಪಾಗಿ ಬಂದ್ರೆ ತಿನ್ನಾಕು ಭಾಳ ಟೇಸ್ಟ್ ಹತೈತ್ರಿ, ಹಂಗೆ ನೋಡಾಕು ಚಂದ ಕಾಣಿಸ್ತೈತಿ. ಲಾಸ್ಟಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಮೊಟ್ಟೆ ಒಂದು ಸ್ವಲ್ಪ ಫ್ರೈ ಆಗೈತ್ರಿ. ಇವಾಗ ನಾವು ಪೂರ್ತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡ ಒಂದು ಎರಡು ನಿಮಿಷ ಬೇಯಿಸ್ಕೊರಿ ಇದೇ ರೀತಿ. ನೋಡ್ರಿ, ಈಗ ನಾವು ಆಗಲೇ ಮಾಡಿಟ್ಟಿರುವಂಥ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ರುಚಿಯಾದ ಎಗ್ ರೈಸು ರೆಡಿ ಆಗ್ತೈತ್ರಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿನ ಹಾಕಿ ನೀಟಾಗಿ ಎಲ್ಲ ಅನ್ನನೂ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ರುಚಿಯಾದ ಎಗ್ ರೈಸು ರೆಡಿ ಆತ್ರಿ. ನೀವು ಈ ವಿಧಾನದಾಗ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟ ತಿಂತಾರ. ಈ ಎಗ್ ರೈಸ್ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ರೈಸ್ಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಈ ರೈಸ್ ರೆಸಿಪಿನ ಬೆಳಗ್ಗೆ ಅಕಸ್ಮಾತಾಗಿ ಲೇಟಾಗಿ ಎದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಕ್ವಿಕ್ಕಾಗಿಯೂ ಆಗ್ತೈತಿ ಮತ್ತು ಸಿಂಪಲ್ಲಾಗಿಯೂ ಆಗ್ತೈತಿ. ಮಕ್ಕಳ ಟಿಫಿನ್ ಬಾಕ್ಸಿಗೂ ಇದನ್ನು ಆರಾಮಾಗಿ ಮಾಡಿ ಕಟ್ಬೋದ್ರಿ. ಎಲ್ಲರೂ ಇಷ್ಟಪಟ್ಟ ತಿಂತಾರ. ವಿಡಿಯೋಸ್ನ ಹಿಂಗೆ ನೋಡ್ಕೊತ ಇರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ಮಟ ಎಲ್ಲರೂ ವಿಡಿಯೋಸ್ನ ಹಿಂಗೆ ನೋಡ್ಕೊತ ಇರಿ. ಎಲ್ಲರಿಗೂ ಬಾಯ್ ರೀ.